ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಆಟೋ ಕಳಿಸ್ಕೊಡಿದ್ರಲ್ಲ?
ಹೌದು ರೀ, ಆಟೋ ಕಳಿಸ್ಕೊಟ್ಟಿದ್ದೆ.
ಮಾಡಲ್ ಎಷ್ಟಿದೆ ಗಾಡಿ?
ಹೌದು ರೀ, 12ರ ಮಾಡಲ್ ರೀ.
12?
ಹೌದು ರೀ, ನಮ್ಮ ಫ್ರೆಂಡಿಂದು ರೀ ಅದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಸೆಕೆಂಡ್ ಓನರ್ ಅನ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಸೆಕೆಂಡ್ ಓನರ್. ಗಾಡಿ ರನ್ನಿಂಗ್ ನೋಡಿಲ್ಲ ನೋಡಿರಿ, ಫೋಟೋ ಹಾಕಿ ನೋಡಿರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್ ಮಾಡಿ ಕೊಡ್ತಾನಂತೆ ರೀ.
ಗಾಡಿ ರನ್ನಿಂಗ್ ಗೊತ್ತಿಲ್ಲ?
ಹೌದು ರೀ, ನೋಡಿಲ್ಲ ರೀ, ಫೋಟೋ ಹಾಕಿ ನೋಡಿರಿ, ಅದನ್ನು ಹಾಕಿ.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಅವೆ ರೀ, ಒಂದು ಸ್ವಲ್ಪ ಹೊಸ ಹೊಸ ಅವೆ ರೀ.
2000 ಎಷ್ಟು, 11?
ಏನು ರೀ?
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ರೀ 12 ರೀ.
12 ಮಾಡಲು.
ಹೌದು, 12 ಮಾಡಲ್ ರೀ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಅಣ್ಣ, ಆಟೋ ಅದ ಅಣ್ಣ, ಅಷ್ಟು ಗೊತ್ತಿಲ್ಲ ನಮ್ಗೆ. ನಮ್ಗೆ ಬುಲರ್ದು ಅಷ್ಟೇ ಗೊತ್ತದ ಮಾಹಿತಿ. ಆಟೋ ಅದ ನೋಡಣ್ಣ ಅದು. ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಮಾಡ್ಸ್ಯಾನ ಅಣ್ಣ, ಒಂದು ಸ್ವಲ್ಪ ಹಿಂದೆ ಬಗಲ ಇವು ಸ್ವಲ್ಪ ಸೀಟಿನ ಇವು ಟೈರ್ ಎಲ್ಲ ಹಾಕಿದ್ದು ಹಾಕ್ಯಾನ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಅಣ್ಣ, ಒಂದು 80-85% ಹೊಸ.
ಇಂಜಿನ್ ಎಲ್ಲ ಚೆನ್ನಾಗೈತಲ್ಲ?
ಹಾಂ, ಎಲ್ಲ ಚಲೋ ಆಗೈತೆ ಅಣ್ಣ.
ಇಂಜಿನ್ ಚೆನ್ನಾಗೈತೆ.
ಹ್ಞೂ.
ಲೊಕೇಶನ್ ಗಾಡಿ ಇರೋದು ಇದು?
ದೇವದುರ್ಗ ತಾಲೂಕು ಅಣ್ಣ, ಡಿಸ್ಟಿಕ್ ರಾಯಚೂರು.
ಹಾಂ.
ಸುಲದ ಗುಡ್ಡ ಅಂತ ಬರ್ತದೆ, ಸುಲದ ಗುಡ್ಡ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನೋಡೋಣ, ಆತ ಕರೆಕ್ಟ್ ಕೈಗೆ ಏನು ಇದು ಬೇಡ ಅಂದ್ರೆ 80 ಕೇಳೋಣ ಅಣ್ಣ.
ಹ್ಞೂ.
ಹ್ಞೂ, ಹೆಚ್ಚು ಕಡಿಮೆ ಆಗಲ್ಲ ಅಂತ ಹೇಳ್ಬಿಟ್ಟ ನೋಡೋಣ. ಯಾಕಂದ್ರೆ ಲಾಸ್ಟ್ ಫೈನಲ್ ಅಷ್ಟು ಅಂತ ಹೇಳ್ಬಿಟ್ಟಣ.
ಲೋನ್ ಇದೆಯಾ?
ಇಲ್ಲ ಅಣ್ಣ, ಲೋನ್ ಪೀನ್ ಏನಿಲ್ಲ ಅಣ್ಣ.
ಲೋನ್ ಇಲ್ಲ. ಫೈನಲ್ ಎಷ್ಟಂದ್ರೆ?
ಫೈನಲ್ 80 ಅಂತ ಹೇಳೋಣ ಅಣ್ಣ.
80,000ನಾ?
80,000 ಅಂತ.
80,000 ಫೈನಲ್. 2012.
12 ಮಾಡಲು.
Second owner.
ಹ್ಞೂ, ಸೆಕೆಂಡ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿಸ್ಕೊಡ್ತೀರಾ?
ಹೌದು ಅಣ್ಣ, ಡಾಕ್ಯುಮೆಂಟ್ಸ್ ಎಲ್ಲ ರೀ.
80,000 ಫೈನಲು.
ಹೌದಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 80,000ಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಮಾಡಿಸಿ ಗಾಡಿ ಕೊಡಿ.
ಹೌದಣ್ಣ, ಆಯ್ತು ಅಣ್ಣ.
Thank you.